ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 11-5-2025ರ ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ 7-3-2005. ಸಂಪೂರ್ಣ ಪವಿತ್ರತೆಯ ವ್ರತವನ್ನಿಟ್ಟುಕೊಳ್ಳುವುದು ಹಾಗೂ ನನ್ನತನವನ್ನು ಸಮರ್ಪಣೆ ಮಾಡುವುದೇ ಶಿವ ಜಯಂತಿ ಆಚರಿಸುವುದು. ಇಂದು ವಿಶೇಷವಾಗಿ ಶಿವ ತಂದೆ ತನ್ನ ಸಾಲಿಗ್ರಾಮ ಮಕ್ಕಳ ಜನ್ಮದಿನ ಆಚರಿಸಲು ಬಂದಿದ್ದೇವೆ. ನೀವು ಮಕ್ಕಳು ತಂದೆಯ ಜನ್ಮದಿನವನ್ನು ಆಚರಿಸಲು ಬಂದಿದ್ದೀರಿ ಹಾಗೂ ಬಾಪ್ದಾದ ಮಕ್ಕಳ ಜನ್ಮದಿನ ಆಚರಿಸಲು ಬಂದಿದ್ದೇವೆ. ಏಕೆಂದರೆ ತಂದೆಗೆ ಮಕ್ಕಳ ಬಗ್ಗೆ ಬಹಳ ಪ್ರೀತಿ ಇದೆ. ತಂದೆ ಅವತರಣೆಯಾಗುತ್ತಲೇ ಯಜ್ಞ ರಚಿಸ್ತಾರೆ ಮತ್ತು ಯಜ್ಞದಲ್ಲಿ ಬ್ರಾಹ್ಮಣರ ವಿನಃ ಯಜ್ಞ ಸಂಪೂರ್ಣವಾಗುವುದಿಲ್ಲ. ಯಜ್ಞ ಸಂಪೂರ್ಣವಾಗುವುದಿಲ್ಲ. ಆದ್ದರಿಂದ ಈ ಜನ್ಮದಿನ ಅಲೌಕಿಕವಾಗಿದೆ, ಭಿನ್ನ ಹಾಗೂ ಪ್ರಿಯವಾಗಿದೆ. ಇಂತಹ ಜನ್ಮದಿನ ಯಾವುದರಲ್ಲಿ ತಂದೆ ಮತ್ತು ಮಕ್ಕಳ ಜನ್ಮದಿನ ಒಟ್ಟಿಗೆ ಆಗುವುದು ಈ ರೀತಿ ಇಡೀ ಕಲ್ಪದಲ್ಲಿ ಆಗಿಲ್ಲ, ಎಂದೂ ಆಗಲು ಸಾಧ್ಯವೂ ಇಲ್ಲ. ತಂದೆ ನಿರಾಕಾರ ಆಗಿದ್ದಾರೆ. ಒಂದು ಕಡೆ ತಂದೆ ನಿರಾಕಾರನಾಗಿದ್ದಾರೆ, ಮತ್ತೊಂದು ಕಡೆ ಜನ್ಮ ಆಚರಿಸ್ತಾರೆ. ಒಬ್ಬರೇ ಶಿವ ತಂದೆ ಇದ್ದಾರೆ, ಯಾರಿಗೆ ತಮ್ಮದೇ ಆದ ಶರೀರವಿಲ್ಲ. ಆದ್ದರಿಂದ ಬ್ರಹ್ಮ ತಂದೆಯ ತನುವಿನಲ್ಲಿ ಅವತರಿತರಾಗ್ತಾರೆ. ಈ ಅವತರಿತರಾಗುವುದನ್ನೇ ಶಿವ ಜಯಂತಿಯ ರೂಪದಲ್ಲಿ ಆಚರಿಸ್ತಾರೆ. ಅಂದಾಗ ತಾವೆಲ್ಲರೂ ತಂದೆಯ ಜನ್ಮದಿನ ಆಚರಿಸಲು ಬಂದಿದ್ದೀರೋ ಅಥವಾ ನಿಮ್ಮ ಜನ್ಮದಿನ ಆಚರಿಸಲು ಬಂದಿದ್ದೀರೋ? ಶುಭಾಶಯಗಳು ಕೊಡಲು ಬಂದಿದ್ದೀರೋ ಅಥವಾ ಶುಭಾಶಯಗಳು ಪಡೆಯಲು ಬಂದಿದ್ದೀರೋ? ಈ ಜೊತೆ ಜೊತೆಯಲ್ಲಿರುವ ಪ್ರತಿಜ್ಞೆ ಮಕ್ಕಳ ಜೊತೆ ತಂದೆಯದ್ದಾಗಿದೆ. ತಾವೂ ಕೂಡ ಸಂಗಮದಲ್ಲಿ ಕಂಬೈನ್ಡ್ ರೂಪದಲ್ಲಿದ್ದೀರಿ. ಅವತರಣೆಯೂ ಸಹ ಜೊತೆಯಲ್ಲೇ ಆಗ್ತದೆ. ಪರಿವರ್ತನೆ ಮಾಡುವ ಕಾರ್ಯವೂ ಕೂಡ ಜೊತೆಯಲ್ಲಿ ಆಗ್ತದೆ. ಹಾಗೂ ಮನೆ ಪರಂಧಾಮಕ್ಕೆ ಹೋಗುವುದರಲ್ಲಿಯೂ ಕೂಡ ಜೊತೆ ಜೊತೆಯಲ್ಲಿಯೇ.
ಇದು ತಂದೆ ಮತ್ತು ಮಕ್ಕಳ ಪ್ರೀತಿಯ ಸ್ವರೂಪವಾಗಿದೆ. ಶಿವ ಜಯಂತಿ ಭಕ್ತರೂ ಆಚರಿಸ್ತಾರೆ, ಆದರೆ ಅವರು ಕೇವಲ ಕೂಗುತ್ತಾರೆ, ಹಾಡು ಹೇಳ್ತಾರೆ, ನೀವು ಕೂಗೋದಿಲ್ಲ. ನಿಮ್ಮ ಆಚರಣೆ ಎಂದರೆ ಸಮಾನರಾಗುವುದು. ಆಚರಿಸುವುದು ಎಂದರೆ ಸದಾ ಹುಮ್ಮಸ್ಸು ಉತ್ಸಾಹದಿಂದ ಹಾರುತ್ತಾ ಇರುವುದು. ಆದ್ದರಿಂದ ಇದಕ್ಕೆ ಉತ್ಸವ ಎಂದು ಹೇಳ್ತಾರೆ. ಉತ್ಸವದ ಅರ್ಥವೇ ಆಗಿದೆ ಉತ್ಸಾಹದಲ್ಲಿರುವುದು. ಅಂದಾಗ ಸದಾ ಉತ್ಸವ ಎಂದರೆ ಉತ್ಸಾಹದಲ್ಲಿರುವವರಾಗಿದ್ದೀರಿ ಅಲ್ಲವೇ? ಉತ್ಸಾಹ ಇದೆಯೇ? ಸದಾ ಇದೆಯೋ ಅಥವಾ ಒಮ್ಮೊಮ್ಮೆ ಇದೆಯೋ? ಹಾಗೆ ನೋಡಿದಾಗ ಬ್ರಾಹ್ಮಣ ಜೀವನದ ಶ್ವಾಸವೇ ಆಗಿದೆ ಹುಮ್ಮಸ್ಸು ಉತ್ಸಾಹ. ಹೇಗೆ ಶ್ವಾಸದ ಹೊರತು ಇರಲು ಸಾಧ್ಯವಿಲ್ಲ, ಹಾಗೆಯೇ ಬ್ರಾಹ್ಮಣ ಆತ್ಮರು ಹುಮ್ಮಸ್ಸು ಉತ್ಸಾಹದ ಹೊರತು ಬ್ರಾಹ್ಮಣ ಜೀವನದಲ್ಲಿರಲು ಸಾಧ್ಯವಿಲ್ಲ. ಈ ರೀತಿ ಅನುಭವ ಮಾಡುತ್ತೀರಲ್ಲವೇ? ನೋಡಿ, ವಿಶೇಷ ಜಯಂತಿ ಆಚರಿಸಲು ಎಲ್ಲೆಲ್ಲಿಂದ ದೂರ ದೂರದಿಂದ ಓಡಿ ಬಂದಿದ್ದೀರಿ. ಬಾಪ್ದಾದರವರಿಗೆ ಎಷ್ಟು ಮಕ್ಕಳ ಜನ್ಮದಿನದ ಖುಷಿ ಇದೆಯೋ ಅಷ್ಟು ತಮ್ಮ ಜನ್ಮದಿನದ ಬಗ್ಗೆ ಇಲ್ಲ. ಆದ್ದರಿಂದ ಬಾಪ್ದಾದ ಒಬ್ಬೊಬ್ಬ ಮಗುವಿಗೆ ಪದಮ ಗುಣದಷ್ಟು ಖುಷಿಯ ತಟ್ಟೆಗಳನ್ನು ತುಂಬಿ ತುಂಬಿ ಶುಭಾಶಯ ನೀಡುತ್ತಿದ್ದಾರೆ. ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಪ್ದಾದರವರಿಗೆ ಇಂದಿನ ದಿನ ಸತ್ಯ ಭಕ್ತರೂ ಕೂಡ ಬಹಳ ನೆನಪಿಗೆ ಬರ್ತಿದ್ದಾರೆ. ಅವರು ಒಂದು ದಿನದ ವ್ರತ ಇಟ್ಟುಕೊಳ್ಳುತ್ತಾರೆ ಹಾಗೂ ನೀವು ಇಡೀ ಜೀವನದಲ್ಲಿ ಸಂಪೂರ್ಣ ಪವಿತ್ರರಾಗುವಂತಹ ವ್ರತ ಇಟ್ಟುಕೊಂಡಿದ್ದೀರಿ. ಅವರು ಊಟದ ವ್ರತ ಇಡ್ತಾರೆ, ನೀವು ಸಹ ಮನಸ್ಸಿನ ಭೋಜನವಾದ ವ್ಯರ್ಥ ಸಂಕಲ್ಪ, ನಕಾರಾತ್ಮಕ ಸಂಕಲ್ಪ, ಅಪವಿತ್ರ ಸಂಕಲ್ಪಗಳ ವ್ರತ ಇಟ್ಟುಕೊಂಡಿದ್ದೀರಿ. ಪಕ್ಕಾ ವ್ರತ ಇಟ್ಟುಕೊಂಡಿದ್ದೀರಲ್ಲವೇ? ಈ ಡಬಲ್ ವಿದೇಶಿಗಳು ಮುಂದೆ ಕುಳಿತಿದ್ದಾರೆ. ಕುಮಾರರು ಹೇಳಿ, ಕುಮಾರರು ವ್ರತ ಇಟ್ಟಿದ್ದೀರಾ? ಪಕ್ಕಾ? ಕಚ್ಚಾ ಅಲ್ಲ. ಮಾಯೆ ಕೇಳ್ತಿದೆ, ಎಲ್ಲರೂ ಬಾವುಟಗಳನ್ನು ಬೀಸುತ್ತಿದ್ದೀರಲ್ಲವೇ? ಅಂದಾಗ ಮಾಯೆ ನೋಡ್ತಿದೆ, ಬಾವುಟಗಳನ್ನು ಬೀಸುತ್ತಿದ್ದೀರಾ? ಯಾವಾಗ ಪವಿತ್ರರಾಗಲೇಬೇಕು ಎಂಬ ವ್ರತ ಇಟ್ಟುಕೊಳ್ತೀರಿ. ಅಂದಾಗ ವ್ರತವನ್ನಿಟ್ಟುಕೊಳ್ಳುವುದೆಂದರೆ ಶ್ರೇಷ್ಠ ಮನೋವೃತ್ತಿಯನ್ನು ಮಾಡಿಕೊಳ್ಳುವುದು. ಹೇಗೆ ಮನೋವೃತ್ತಿ ಇರುತ್ತದೋ ಹಾಗೆಯೇ ದೃಷ್ಟಿ ಕೃತಿ ತಾನಾಗಿಯೇ ಆಗ್ತದೆ. ಅಂದಾಗ ಅಂತಹ ವ್ರತ ಇಟ್ಟಿದ್ದೀರಲ್ಲವೇ? ಪವಿತ್ರ ಶುಭ ವೃತ್ತಿ, ಪವಿತ್ರ ಶುಭ ದೃಷ್ಟಿ. ಯಾವಾಗ ಒಬ್ಬರು ಮತ್ತೊಬ್ಬರನ್ನು ನೋಡುತ್ತೀರೋ ಆಗ ಏನು ನೋಡ್ತೀರಾ? ಮುಖವನ್ನು ನೋಡುತ್ತೀರೋ ಅಥವಾ ಭ್ರುಕುಟಿಯ ಮಧ್ಯೆ ಹೊಳೆಯುತ್ತಿರುವ ಆತ್ಮನನ್ನು ನೋಡ್ತೀರೋ? ಯಾವುದೋ ಮಗು ಕೇಳಿತು, ಯಾವಾಗ ಮಾತನಾಡಬೇಕಾಗುತ್ತದೋ, ಕೆಲಸ ಮಾಡಬೇಕಾಗುತ್ತದೆಯೋ ಆಗ ಮುಖ ನೋಡಿಯೇ ಮಾತನಾಡಬೇಕಾಗ್ತದೆ, ಕಣ್ಣುಗಳ ಕಡೆ ದೃಷ್ಟಿ ಹೋಗ್ತದೆ. ಅಂದಾಗ ಒಮ್ಮೊಮ್ಮೆ ಮುಖ ನೋಡಿ ಸ್ವಲ್ಪ ಮನೋವೃತ್ತಿ ಬದಲಾಗ್ತದೆ. ಬಾಪ್ದಾದ ತಿಳಿಸ್ತಾರೆ, ಕಣ್ಣುಗಳ ಜೊತೆ ಜೊತೆಗೆ ಭ್ರುಕುಟಿ ಕೂಡ ಇದೆ. ಅಂದಾಗ ಭ್ರುಕುಟಿಯ ಮಧ್ಯೆ ಆತ್ಮವನ್ನು ನೋಡಿ ಮಾತನಾಡಲು ಸಾಧ್ಯವಿಲ್ಲವೇ?
ಈಗ ಬಾಪ್ದಾದ ಎದುರಿಗೆ ಕುಳಿತ ಮಕ್ಕಳ ಕಣ್ಣುಗಳಲ್ಲಿ ನೋಡುತ್ತಿದ್ದಾರೋ ಅಥವಾ ಭ್ರುಕುಟಿಯಲ್ಲಿ ನೋಡ್ತಿದ್ದಾರೋ ಗೊತ್ತಾಗುತ್ತದೆಯೇ? ಜೊತೆ ಜೊತೆಯಂತೂ ಇದೆ. ಅಂದಾಗ ಮುಖವನ್ನು ನೋಡಿ, ಆದರೆ ಮುಖದಲ್ಲಿ ಭ್ರುಕುಟಿಯಲ್ಲಿ ಹೊಳೆಯುತ್ತಿರುವ ನಕ್ಷತ್ರ ನೋಡಿ. ಈ ವ್ರತ ತೆಗೆದುಕೊಳ್ಳಿ. ಈಗಾಗಲೇ ತೆಗೆದುಕೊಂಡಿದ್ದೀರಿ, ಅದರ ಮೇಲೆ ಇನ್ನೂ ಸಂಪೂರ್ಣ ಗಮನವನ್ನಿಡಿ. ಆತ್ಮವನ್ನು ನೋಡಿ ಮಾತನಾಡಬೇಕಾಗಿದೆ. ಆತ್ಮದೊಂದಿಗೆ ಆತ್ಮ ಮಾತನಾಡುತ್ತಿದೆ, ಆತ್ಮ ನೋಡ್ತಿದೆ. ಇದರಿಂದ ವೃತ್ತಿ ಸದಾ ಶುಭವಾಗಿರುವುದು ಮತ್ತು ಜೊತೆ ಜೊತೆಯಲ್ಲಿ ಇನ್ನೊಂದು ಲಾಭವೇನೆಂದರೆ ವೃತ್ತಿಯಂತೆ ವಾಯುಮಂಡಲವಿರ್ತದೆ. ವಾಯುಮಂಡಲವನ್ನು ಶ್ರೇಷ್ಠವನ್ನಾಗಿ ಮಾಡೋದರಿಂದ ಸ್ವಯಂನ ಪುರುಷಾರ್ಥದ ಜೊತೆ ಜೊತೆ ಸೇವೆಯೂ ಆಗ್ತದೆ. ಅಂದಾಗ ಡಬಲ್ ಲಾಭವಾಯಿತಲ್ಲವೇ? ಈಗ ತಮ್ಮ ವೃತ್ತಿಯನ್ನು ಇಷ್ಟೂ ಶ್ರೇಷ್ಠ ಮಾಡಿಕೊಳ್ಳಿ. ಎಂಥದ್ದೇ ವಿಕಾರಿ ಪತಿತರೂ ಸಹ ವೃತ್ತಿಯ ವಾಯುಮಂಡಲದಿಂದ ಪರಿವರ್ತನೆಯಾಗಲಿ. ಇಂತಹ ವ್ರತ ಸದಾ ಸ್ಮೃತಿಯಲ್ಲಿರಲಿ, ಸ್ವರೂಪದಲ್ಲಿರಲಿ. ಇತ್ತೀಚೆಗೆ ಬಾಪ್ದಾದ ಮಕ್ಕಳ ಚಾರ್ಟ್ ನೋಡಿದರು. ತಮ್ಮ ವೃತ್ತಿಯಿಂದ ವಾಯುಮಂಡಲವನ್ನು ರೂಪಿಸುವ ಬದಲು ಕೆಲವೊಮ್ಮೆ ಅನ್ಯರ ವಾಯುಮಂಡಲ ಪ್ರಭಾವವಾಗ್ತದೆ. ಕಾರಣವೇನು? ಮಕ್ಕಳು ಸಂಭಾಷಣೆಯಲ್ಲಿ ಬಹಳ ಮಧುರಾತಿ ಮಧುರ ಮಾತುಗಳನ್ನಾಡ್ತಾರೆ. ಬಾಬಾ ಇವರ ವಿಶೇಷತೆ ಬಹಳ ಇಷ್ಟವಾಗ್ತದೆ, ಇವರ ಸಹಯೋಗವೂ ಬಹಳ ಇಷ್ಟವಾಗ್ತದೆ ಎಂದು ಹೇಳ್ತಾರೆ. ಆದರೆ ವಿಶೇಷತೆ ಪ್ರಭುವಿನ ಕೊಡುಗೆಯಾಗಿದೆ. ಬ್ರಾಹ್ಮಣ ಜೀವನದಲ್ಲಿ ಯಾವುದೆಲ್ಲ ಪ್ರಾಪ್ತಿಗಳಿವೆಯೋ, ವಿಶೇಷತೆಗಳಿವೆಯೋ ಎಲ್ಲವೂ ಪ್ರಭು ಪ್ರಸಾದವಾಗಿದೆ, ಪ್ರಭುವಿನ ಕೊಡುಗೆಯಾಗಿದೆ. ಅಂದ ಮೇಲೆ ದಾತನನ್ನೇ ಮರೆತು ಹೋಗಿ ತೆಗೆದುಕೊಳ್ಳುವವರನ್ನು ನೆನಪು ಮಾಡುವುದೇ? ಪ್ರಸಾದವನ್ನು ಎಂದಾದರೂ ಯಾರೂ ಸಹ ತನ್ನದೆಂದು ಹೇಳಿಕೊಳ್ಳುವುದಿಲ್ಲ. ಪ್ರಭು ಪ್ರಸಾದವೆಂದೇ ಹೇಳಲಾಗ್ತದೆ. ಇದು ಇಂಥವರ ಪ್ರಸಾದವೆಂದು ಹೇಳೋದಿಲ್ಲ, ಪ್ರಭು ಪ್ರಸಾದವೆನ್ನುತ್ತಾರೆ. ಸಹಯೋಗ ಸಿಗುವುದು ಒಳ್ಳೆಯ ಮಾತಾಗಿದೆ, ಆದರೆ ಸಹಯೋಗವನ್ನು ಕೊಡಿಸುವಂತಹ ದಾತನನ್ನು ಮರೆಯಬಾರದಲ್ಲವೇ? ಅಂದ ಮೇಲೆ ಜನ್ಮದಿನದ ಪಕ್ಕಾ ಪಕ್ಕಾ ವ್ರತವನ್ನಿಟ್ಟುಕೊಂಡಿದ್ದೀರಾ? ವೃತ್ತಿ ಬದಲಾಗಿದೆಯೇ? ಸಂಪನ್ನ ಪವಿತ್ರತೆಯೇ ಸತ್ಯ ಸತ್ಯವಾದ ವ್ರತವನ್ನು ತೆಗೆದುಕೊಳ್ಳುವುದು ಅಥವಾ ಪ್ರತಿಜ್ಞೆ ಮಾಡುವುದಾಗಿದೆ. ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ದೊಡ್ಡ ದೊಡ್ಡ ವಿಕಾರದ ವ್ರತವನ್ನಿಟ್ಟುಕೊಂಡಿದ್ದೀರಾ ಮತ್ತು ಅವುಗಳ ಚಿಕ್ಕ ಚಿಕ್ಕ ಮಕ್ಕಳು ಮರಿಗಳಿಂದ ಮುಕ್ತರಾಗಿದ್ದೀರಾ? ಹಾಗೆ ನೋಡಿದರೆ ಜೀವನದಲ್ಲಿ ಪ್ರವೃತ್ತಿಯವರಿಗೂ ಸಹ ಮಕ್ಕಳಿಗಿಂತಲೂ ಹೆಚ್ಚಿನದಾಗಿ ಮೊಮ್ಮಕ್ಕಳು ಮರಿಮಕ್ಕಳ ಮೇಲೆ ಬಹಳ ಪ್ರೀತಿ ಇರ್ತದೆ. ಮಾತೇರಿಗೆ ಪ್ರೀತಿ ಇರ್ತದೆ ಅಲ್ಲವೇ? ಅಂದಾಗ ದೊಡ್ಡ ರೂಪದಿಂದಂತೂ ವಿಜಯಿಗಳಾಗಿದ್ದೀರಿ, ಆದರೆ ಚಿಕ್ಕ ಚಿಕ್ಕ ಸೂಕ್ಷ್ಮ ಸ್ವರೂಪದಲ್ಲಿ ಯುದ್ಧ ಮಾಡುತ್ತಿಲ್ಲ ತಾನೆ? ಹೇಗೆ? ನನಗೆ ಆಸಕ್ತಿ ಏನೋ ಇಲ್ಲ, ಆದರೆ ಇದು ನನಗೆ ಪ್ರಿಯವಾಗ್ತದೆ, ಈ ವಸ್ತು ನನಗೆ ಬಹಳ ಚೆನ್ನಾಗಿದೆ ಎನಿಸ್ತದೆ, ಆದರೆ ನನಗೆ ಆಸಕ್ತಿ ಇಲ್ಲ ಎಂದೆನಿಸುತ್ತದೆ, ವಿಶೇಷವಾಗಿ ಚೆನ್ನಾಗಿದೆ ಎಂದು ಏಕೆ ಅನಿಸುತ್ತದೆ? ಅಂದಾಗ ಪರಿಶೀಲನೆ ಮಾಡಿಕೊಳ್ಳಿ, ಚಿಕ್ಕ ಚಿಕ್ಕ ರೂಪದಲ್ಲಿಯೂ ಅಪವಿತ್ರತೆಯ ಅಂಶ ಉಳಿದುಕೊಂಡಿಲ್ಲವೇ? ಏಕೆಂದರೆ ಅಂಶವಿದ್ದರೆ ಅದೆಂದಾದರೂ ವಂಶವನ್ನೇ ಸೃಷ್ಟಿಸಬಲ್ಲದು. ಯಾವುದೇ ವಿಕಾರ ಭಲೆ ಚಿಕ್ಕ ರೂಪದಲ್ಲಿರಬಹುದು ಅಥವಾ ದೊಡ್ಡ ರೂಪದಲ್ಲಿ ಬರುವುದಕ್ಕೆ ನಿಮಿತ್ತ ಒಂದು ಶಬ್ದದ ಭಾವವಾಗಿದೆ. ಆ ಒಂದು ಶಬ್ದವಾಗಿದೆ ನಾನು. ಅಭಿಮಾನ ಪೂರ್ಣವಾಗದಿದ್ದರೆ ದೇಹಾಭಿಮಾನದ ನಾನು, ಈ ನಾನು ಎಂಬ ಒಂದು ಶಬ್ದದಿಂದ ಅಭಿಮಾನವೂ ಬರ್ತದೆ ಮತ್ತು ಒಂದು ವೇಳೆ ಆ ಅಭಿಮಾನ ಪೂರ್ಣವಾಗದಿದ್ದರೆ ಕ್ರೋಧವೂ ಬರ್ತದೆ. ಏಕೆಂದರೆ ಅಭಿಮಾನದ ಚಿಹ್ನೆ ಏನೆಂದರೆ ಅವರು ತಮ್ಮ ಅವಮಾನದ ಒಂದು ಶಬ್ದವನ್ನೂ ಸಹ ಕೇಳಲು ಸಾಧ್ಯವಿಲ್ಲ. ಅದರಿಂದ ಕ್ರೋಧ ಬಂದು ಬಿಡ್ತದೆ. ಭಕ್ತರಂತೂ ಬಲಿ ನೀಡುತ್ತಾರೆ, ಆದರೆ ತಾವು ಇಂದಿನ ಯಾವುದೆಲ್ಲ ಮಿತವಾದ ನಾನು ಎಂಬುದಿದೆಯೋ ಅದನ್ನು ತಂದೆಗೆ ಸಮರ್ಪಣೆ ಮಾಡಿ. ಮಾಡಬೇಕಾಗಿದೆ, ಆಗಬೇಕಾಗಿದೆ, ಹೀಗೆ ಇದೆ ಇದೆ ಎಂದು ಆಲೋಚಿಸಬೇಡಿ. ಸಮರ್ಥರಾಗಿದ್ದೀರಿ ಮತ್ತು ಸಮರ್ಥರಾಗಿ ಸಮಾಪ್ತಿ ಮಾಡಿ. ಯಾವುದೇ ಹೊಸ ಮಾತಿಲ್ಲ. ಎಷ್ಟು ಕಲ್ಪಗಳು ಎಷ್ಟೊಂದು ಬಾರಿ ಸಂಪೂರ್ಣರಾಗಿದ್ದೀರಿ ನೆನಪಿದೆಯೇ? ಯಾವುದೇ ಹೊಸ ಮಾತಿಲ್ಲ. ಕಲ್ಪಕಲ್ಪವೂ ಆಗಿದ್ದೀರಿ. ಮಾಡಲ್ಪಟ್ಟಿರುವುದೇ ಆಗುತ್ತಿದೆ. ಕೇವಲ ಅದರ ಪುನರಾವರ್ತನೆ ಮಾಡಬೇಕಾಗಿದೆ. ಆಗಿರುವುದನ್ನು ಪುನರಾವರ್ತಿಸಬೇಕಾಗಿದೆ. ಅದರಿಂದ ಮಾಡಿ ಮಾಡಲ್ಪಟ್ಟ ನಾಟಕವೆಂದು ಹೇಳಲಾಗ್ತದೆ. ಮೊದಲೇ ಮಾಡಲ್ಪಟ್ಟಿದೆ, ಈಗ ಕೇವಲ ಪುನರಾವರ್ತಿಸಬೇಕು, ಅರ್ಥಾತ್ ಮಾಡಿಕೊಳ್ಳಬೇಕು. ಇದು ಕಷ್ಟವೋ ಅಥವಾ ಸಹಜವೋ? ಬಾಪ್ದಾದ ತಿಳಿತೇವೆ, ಸಂಗಮ ಯುಗದ ವರದಾನವೂ ಸಹ ಸಹಜ ಪುರುಷಾರ್ಥವಾಗಿದೆ. ಈ ಜನ್ಮದಲ್ಲಿ ಸಹಜ ಪುರುಷಾರ್ಥದ ವರದಾನದಿಂದ 21 ಜನ್ಮಗಳ ಸಹಜ ಜೀವನ ಸ್ವತಃವಾಗಿಯೇ ಪ್ರಾಪ್ತಿಯಾಗುವುದು. ಬಾಪ್ದಾದ ಪ್ರತಿಯೊಬ್ಬ ಮಗುವನ್ನು ಪರಿಶ್ರಮದಿಂದ ಮುಕ್ತಗೊಳಿಸಲು ಬಂದಿದ್ದಾರೆ. 63 ಜನ್ಮಗಳಂತೂ ಪರಿಶ್ರಮ ಪಟ್ಟಿರಿ. ಈಗ ಈ ಒಂದು ಜನ್ಮದಲ್ಲಿ ಪರಮಾತ್ಮ ಪ್ರೀತಿ ಪಾಲನೆಯಿಂದ ಪರಿಶ್ರಮದಿಂದ ಮುಕ್ತರಾಗಿರಿ. ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ಪರಿಶ್ರಮವಿಲ್ಲ, ಎಲ್ಲಿ ಪರಿಶ್ರಮವಿದೆಯೋ ಅಲ್ಲಿ ಪ್ರೀತಿ ಇಲ್ಲ. ಅದರಿಂದ ಬಾಪ್ದಾದ ಸಹಜ ಪುರುಷಾರ್ಥಿ ಭವದ ವರದಾನವನ್ನು ಕೊಡ್ತಿದ್ದಾರೆ ಮತ್ತು ಪರಿಶ್ರಮದಿಂದ ಮುಕ್ತರಾಗುವ ಸಾಧನವಾಗಿದೆ ಪ್ರೀತಿ. ತಂದೆಯೊಂದಿಗೆ ಹೃದಯಪೂರ್ವಕ ಸ್ನೇಹ, ಪ್ರೀತಿಯಲ್ಲಿ ಲವಲೀನರಾಗಿ ಮತ್ತು ಮಹಾಮಂತ್ರ ಮನ್ಮನಾಭವದ ಮಂತ್ರವಾಗಿದೆ. ಅಂದಾಗ ಈ ಯಂತ್ರವನ್ನು ಕೆಲಸದಲ್ಲಿ ತೊಡಗಿಸಲು ಬರುತ್ತದೆಯೋ? ಬಾಪ್ದಾದ ನೋಡಿದರೂ ಸಂಗಮ ಯುಗದಲ್ಲಿ ಪರಮಾತ್ಮನ ಪ್ರೀತಿಯಿಂದ ಬಾಪ್ತಾದರವರ ಮೂಲಕ ಎಷ್ಟೊಂದು ಶಕ್ತಿಗಳು ಸಿಕ್ಕಿವೆ, ಗುಣಗಳು ಸಿಕ್ಕಿವೆ, ಜ್ಞಾನ ಸಿಕ್ಕಿದೆ, ಖುಷಿ ಸಿಕ್ಕಿದೆ. ಇದೆಲ್ಲ ಪ್ರಭುವಿನ ಕೊಡುಗೆಯನ್ನು, ಖಜಾನೆಗಳನ್ನು ಸಮಯದಲ್ಲಿ ಕಾರ್ಯದಲ್ಲಿ ತೊಡಗಿಸಿ. ಅಂದ ಮೇಲೆ ಬಾಪ್ದಾದ ಏನನ್ನು ಬಯಸುತ್ತಾರೆಂಬುದನ್ನು ಕೇಳಿದಿರಾ? ಪ್ರತಿಯೊಬ್ಬ ಮಗು ಸಹಜ ಪುರುಷಾರ್ಥಿ, ಸಹಜವೂ ತೀವ್ರವೂ ಆಗಿರಲಿ. ದೃಢತೆಯನ್ನು ಉಪಯೋಗಿಸಿಕೊಳ್ಳಿ. ಆಗಲೇಬೇಕಾಗಿದೆ. ನಾವಾಗದಿದ್ದರೆ ಮತ್ಯಾರಾಗುವರು? ನಾವೇ ಆಗಿದ್ದೆವು, ನಾವೇ ಆಗಿದ್ದೇವೆ, ಮತ್ತೆ ಪ್ರತಿ ಕಲ್ಪವೂ ನಾವೇ ಆಗ್ತೇವೆ. ಇಷ್ಟು ದೃಢ ನಿಶ್ಚಯ ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ಮಾಡ್ತೇವೆ ಎಂದು ಹೇಳಬೇಡಿ, ಮಾಡಲೇಬೇಕಾಗಿದೆ, ಆಗಲೇಬೇಕಾಗಿದೆ, ಆಗಿಯೇ ಇದೆ.
ಬಾಪ್ದಾದ ದೇಶ ವಿದೇಶದ ಮಕ್ಕಳನ್ನು ನೋಡಿ ಬಹಳ ಖುಷಿಯಾಗಿದ್ದೇವೆ. ಆದರೆ ಕೇವಲ ತಾವು ಸಮ್ಮುಖದಲ್ಲಿರೋರನ್ನು ನೋಡುತ್ತಿಲ್ಲ, ನಾಲ್ಕಾರು ಕಡೆಯ ದೇಶ ವಿದೇಶದ ಮಕ್ಕಳನ್ನು ನೋಡ್ತಿದ್ದೇವೆ. ಬಹುತೇಕವಾಗಿ ಅನೇಕ ಕಡೆಗಳಿಂದ ಜನ್ಮದಿನದ ಶುಭಾಶಯಗಳು ಬಂದಿವೆ, ಪತ್ರಗಳೂ ಬಂದಿವೆ, ಇಮೇಲ್ ಬಂದಿವೆ, ಹೃದಯದ ಸಂಕಲ್ಪಗಳೂ ತಲುಪಿವೆ. ತಂದೆಯೂ ಸಹ ಮಕ್ಕಳ ಗೀತೆಯನ್ನು ಹಾಡ್ತಾರೆ. ಬಾಬಾ, ತಾವು ಚಮತ್ಕಾರ ಮಾಡಿಬಿಟ್ಟಿರಿ ಎಂದು ಹಾಡುತ್ತೀರಲ್ಲವೇ? ಅಂದಾಗ ತಂದೆಯೂ ಸಹ ಮಧುರ ಮಕ್ಕಳು ಚಮತ್ಕಾರ ಮಾಡಿದ್ದೀರೆಂದು ಹಾಡ್ತಾರೆ. ಬಾಪ್ದಾದ ಸದಾ ಹೇಳ್ತೇವೆ, ತಾವು ಸಮ್ಮುಖದಲ್ಲಿ ಕುಳಿತಿದ್ದೀರಿ, ಆದರೆ ದೂರದಲ್ಲಿರುವವರು ಸಹ ಬಾಪ್ತಾದರವರ ಹೃದಯದಲ್ಲಿ ಕುಳಿತಿದ್ದಾರೆ. ಇಂದು ನಾಲ್ಕಾರು ಕಡೆಯ ಮಕ್ಕಳ ಸಂಕಲ್ಪದಲ್ಲಿ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳೇ ಇವೆ. ಬಾಪ್ತಾದರವರ ಕಿವಿಗಳಲ್ಲಿ ಇದೇ ಶಬ್ದ ಮೊಳಗುತ್ತಿದೆ ಮತ್ತು ಮನಸ್ಸಿನಲ್ಲಿ ಸಂಕಲ್ಪಗಳು ತಲುಪುತ್ತಿವೆ. ಈ ಪತ್ರಗಳು ಕೇವಲ ನಿಮಿತ್ತ ಪತ್ರಗಳಷ್ಟೇ ಆಗಿದೆ. ಇವು ಬಹಳ ದೊಡ್ಡ ವಜ್ರಕ್ಕಿಂತಲೂ ಹೆಚ್ಚಿನ ಉಡುಗೊರೆಯಾಗಿವೆ. ಎಲ್ಲರೂ ಕೇಳ್ತಿದ್ದಾರೆ, ಹರ್ಷಿತರಾಗ್ತಿದ್ದಾರೆ. ಅಂದಾಗ ಎಲ್ಲರೂ ತಮ್ಮ ಜನ್ಮದಿನವನ್ನು ಆಚರಿಸಿದ್ದೀರಿ. 2 ವರ್ಷದವರಿರಬಹುದು, 5 ವರ್ಷದವರಿರಬಹುದು, ಕೇವಲ 1 ವಾರದವರಿರಬಹುದು. ಆದರೆ ಇದು ಯಜ್ಞದ ಸ್ಥಾಪನೆಯ ಜನ್ಮದಿನವಾಗಿದೆ. ಅಂದ ಮೇಲೆ ಎಲ್ಲಾ ಬ್ರಾಹ್ಮಣರು ಯಜ್ಞವಾಸಿಗಳಂತೂ ಆಗಿಯೇ ಇದ್ದೀರಿ. ಅದರಿಂದ ಎಲ್ಲಾ ಮಕ್ಕಳಿಗೆ ಬಹಳ ಬಹಳ ಹೃದಯದ ನೆನಪು, ಪ್ರೀತಿ ಇದೆ, ಆಶೀರ್ವಾದಗಳೂ ಇದೆ. ಸದಾ ಆಶೀರ್ವಾದಗಳಲ್ಲಿ ಬೆಳೀತಾ ಇರಿ, ಹಾರುತ್ತಾ ಇರಿ. ಆಶೀರ್ವಾದವನ್ನು ಕೊಡುವುದು, ತೆಗೆದುಕೊಳ್ಳುವುದು ಸಹಜವಲ್ಲವೇ? ಸಹಜವೇ? ಯಾರು ಸಹಜವೆಂದು ತಿಳಿತೀರಿ ಅವರು ಕೈಯನ್ನೆತ್ತಿ ಬಾವುಟಗಳನ್ನು ಅಲುಗಾಡಿಸಿ ಆಶೀರ್ವಾದಗಳನ್ನು ಬಿಟ್ಟು ಬಿಡುತ್ತಿಲ್ಲ ತಾನೆ? ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವಾಗಿದೆ ಆಶೀರ್ವಾದವನ್ನು ಕೊಡುವುದು ಮತ್ತು ಆಶೀರ್ವಾದವನ್ನು ತೆಗೆದುಕೊಳ್ಳುವುದು. ಇದರಲ್ಲಿ ಯೋಗವೂ ಬರ್ತದೆ, ಜ್ಞಾನವೂ ಬರ್ತದೆ, ಧಾರಣೆಯೂ ಬಂದು ಬಿಡುತ್ತದೆ ಮತ್ತು ಸೇವೆಯೂ ಬರ್ತದೆ. ಆಶೀರ್ವಾದವನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವುದರಲ್ಲಿ ಈ 4 ಸಬ್ಜೆಕ್ಟುಗಳು ಬಂದು ಬಿಡುತ್ತವೆ. ಅಂದ ಮೇಲೆ ಡಬಲ್ ವಿದೇಶಿಯರೇ ಆಶೀರ್ವಾದವನ್ನು ಕೊಡುವುದು ಮತ್ತು ತೆಗೆದುಕೊಳ್ಳುವುದು ಸಹಜವಲ್ಲವೇ? ಸಹಜವೇ? ಯಾರು 20 ವರ್ಷದವರು ಬಂದಿದ್ದೀರಿ ಅವರು ಕೈ ಎತ್ತಿ. ತಮಗಂತೂ 20 ವರ್ಷಗಳಾಗಿದೆ, ಆದರೆ ಬಾಪ್ದಾದ ತಮ್ಮೆಲ್ಲರಿಗೆ ಪದುಮಗುಣದಷ್ಟು ಶುಭಾಶಯಗಳನ್ನು ಕೊಡುತ್ತಿದ್ದೀರಿ. ಎಷ್ಟು ದೇಶದಿಂದ ಬಂದಿದ್ದೀರಿ? ಶುಭಾಶಯಗಳು. 69ನೇ ಜನ್ಮದಿನವನ್ನು ಆಚರಿಸಲು 69 ದೇಶಗಳಿಂದ ಬಂದಿದ್ದೀರಿ. ಎಷ್ಟು ಚೆನ್ನಾಗಿದೆ. ಬರಲು ಯಾವುದೇ ತೊಂದರೆ ಆಗಲಿಲ್ಲ ತಾನೆ? ಸಹಜವಾಗಿ ಬಂದಿರಲ್ಲವೇ? ಎಲ್ಲಿ ಪ್ರೀತಿ ಇದೆಯೋ ಅಲ್ಲಿ ಸ್ವಲ್ಪವೂ ಪರಿಶ್ರಮವಿಲ್ಲ. ಅಂದಾಗ ಇಂದಿನ ವಿಶೇಷ ಯಾವ ವರದಾನವನ್ನು ನೆನಪಿಟ್ಟುಕೊಳ್ತೀರಿ? ಸಹಜ ಪುರುಷಾರ್ಥಿ. ಸಹಜ ಕಾರ್ಯವನ್ನು ಬಹಳ ಬೇಗ ಬೇಗನೆ ಮಾಡಲಾಗ್ತದೆ. ಪರಿಶ್ರಮದ ಕೆಲಸ ಕಷ್ಟವಾಗುವ ಕಾರಣ ಸಮಯ ಹಿಡಿಯುತ್ತದೆ.
ಅಂದಾಗ ತಾವೆಲ್ಲರೂ ಯಾರಾಗಿದ್ದೀರಿ? ಸಹಜ ಪುರುಷಾರ್ಥಿಗಳು. ಇದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ತಮ್ಮ ದೇಶದಲ್ಲಿ ಹೋಗಿ ಮತ್ತೆ ಪರಿಶ್ರಮದಲ್ಲಿ ತೊಡಗಬೇಡಿ. ಒಂದು ವೇಳೆ ಯಾವುದೇ ಪರಿಶ್ರಮದ ಕೆಲಸ ಬಂದರೂ ಸಹ ಹೃದಯದಿಂದ ಬಾಬಾ ನನ್ನ ಬಾಬಾ ಎಂದು ಹೇಳಿ ಆಗ ಪರಿಶ್ರಮ ಸಮಾಪ್ತಿಯಾಗುವುದು. ಒಳ್ಳೆಯದು. ಆಚರಿಸಿದ್ದೀರಲ್ಲವೇ? ತಂದೆಯೂ ಆಚರಿಸಿದೆವು, ತಾವೂ ಜನ್ಮದಿನವನ್ನು ಆಚರಿಸಿದ್ದೀರಿ. ಒಳ್ಳೆಯದು. ಈಗ ಒಂದು ಸೆಕೆಂಡ್ನಲ್ಲಿ ಆತ್ಮಿಕ ಡ್ರಿಲ್ ಮಾಡ್ತೀರಾ? ಮಾಡಲು ಸಾಧ್ಯವಿದೆಯೇ? ಒಳ್ಳೆಯದು. ನಾಲ್ಕಾರು ಕಡೆಯ ಸದಾ ಉಮಂಗ ಉತ್ಸಾಹದಲ್ಲಿರುವ ಶ್ರೇಷ್ಠ ಮಕ್ಕಳಿಗೆ, ಸದಾ ಸಹಜ ಪುರುಷಾರ್ಥಿ ಸಂಗಮ ಯುಗದ ಸರ್ವ ವರದಾನಿ ಮಕ್ಕಳಿಗೆ, ಸದಾ ತಂದೆ ಮತ್ತು ನಾನು ಆತ್ಮ ಇದೇ ಸ್ಮೃತಿಯಿಂದ ನಾನು ಎಂದು ಹೇಳುವಂತಹ ನಾನಾತ್ಮ ಸದಾ ಸರ್ವ ಆತ್ಮಗಳಿಗೆ ತಮ್ಮ ವೃತ್ತಿಯಿಂದ ವಾಯುಮಂಡಲದಿಂದ ಸಹಯೋಗವನ್ನು ಕೊಡುವಂತಹ ಮಾಸ್ಟರ್ ಸರ್ವಶಕ್ತಿವಂತ ಮಕ್ಕಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ, ಆಶೀರ್ವಾದಗಳು, ಶುಭಾಶಯಗಳು ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಡಬಲ್ ವಿದೇಶಿ ಹಿರಿಯ ಸಹೋದರಿಯರೊಂದಿಗೆ ಎಲ್ಲರೂ ಬಹಳ ಶ್ರಮಪಟ್ಟಿದ್ದೀರಿ, ಪ್ರತ್ಯೇಕ ಗ್ರೂಪುಗಳನ್ನು ಮಾಡಿದ್ದೀರಿ, ಬಹಳ ಒಳ್ಳೆಯ ಪರಿಶ್ರಮ ಪಟ್ಟಿದ್ದೀರಿ ಮತ್ತು ಇಲ್ಲಿನ ವಾಯುಮಂಡಲವು ಚೆನ್ನಾಗಿದೆ, ಸಂಘಟನಾ ಶಕ್ತಿಯೂ ಇದೆ. ಆದ್ದರಿಂದ ಎಲ್ಲರಿಗೂ ಒಳ್ಳೆಯ ರಿಫ್ರೆಶ್ಮೆಂಟ್ ಸಿಗ್ತದೆ ಮತ್ತು ತಾವು ನಿಮಿತ್ತರಾಗ್ತೀರಿ. ಚೆನ್ನಾಗಿದೆ. ದೂರ ದೂರದಲ್ಲಿ ಇರುತ್ತೀರಲ್ಲವೇ, ಆದ್ದರಿಂದ ಇಲ್ಲಿನ ಸಂಘಟನಾ ಶಕ್ತಿ ಬಹಳ ಚೆನ್ನಾಗಿರ್ತದೆ. ಇಷ್ಟು ದೊಡ್ಡ ಪರಿವಾರ ಒಟ್ಟಿಗೆ ಸೇರುತ್ತದೆ ಎಂದರೆ ವಿಶೇಷತೆಯ ಪ್ರಭಾವ ಬೀರ್ತದೆ. ಒಳ್ಳೆಯ ಯೋಜನೆ ಮಾಡಿದ್ದೀರಿ. ಬಾಪ್ದಾದರವರಿಗೆ ಖುಷಿ ಇದೆ. ಎಲ್ಲರ ಸುಗಂಧವನ್ನು ತಾವು ತೆಗೆದುಕೊಳ್ತೀರಿ, ಅವರು ಖುಷಿಯಾಗ್ತಾರೆ, ತಮಗೆ ಆಶೀರ್ವಾದಗಳು ಸಿಗ್ತದೆ. ಚೆನ್ನಾಗಿದೆ. ಇಲ್ಲಿ ಎಲ್ಲರೂ ಒಟ್ಟಿಗೆ ಸೇರುತ್ತೀರಲ್ಲವೇ, ಇದು ಬಹಳ ಚೆನ್ನಾಗಿದೆ. ಪರಸ್ಪರ ಜ್ಞಾನದ ಚರ್ಚೆಯೂ ನಡೀತದೆ ಮತ್ತು ರಿಫ್ರೆಶ್ಮೆಂಟ್ ಆಗ್ತದೆ. ಪರಸ್ಪರ ಒಬ್ಬರಿಗೆ ಇನ್ನೊಬ್ಬರ ವಿಶೇಷತೆ ಇಷ್ಟವಾಗ್ತದೆ. ಇದನ್ನು ಉಪಯೋಗಿಸುತ್ತಾರೆ. ಈ ಸಂಘಟನೆ ಬಹಳ ಚೆನ್ನಾಗಿರ್ತದೆ. ಸೇವಾ ಕೇಂದ್ರ ನಿವಾಸಿಗಳೊಂದಿಗೆ ಬಹಳ ಒಳ್ಳೆಯ ಸಂಕಲ್ಪ ಮಾಡಿದ್ದೀರಿ. ಪ್ರೇಮ ಮತ್ತು ದಯೆಯ ಜ್ಯೋತಿಯನ್ನು ಸದಾ ಬೆಳಗಿಸುತ್ತೇವೆ ಎಂದು. ತಮ್ಮ ಮೇಲೂ ದಯಾದೃಷ್ಟಿ, ಜೊತೆಗಾರರ ಮೇಲೂ ದಯಾದೃಷ್ಟಿ ಮತ್ತು ಸರ್ವರ ಮೇಲೂ ದಯಾದೃಷ್ಟಿ. ಈಶ್ವರೀಯ ಪ್ರೀತಿ ಅಯಸ್ಕಾಂತವಾಗಿದೆ. ಅಂದಾಗ ತಮ್ಮ ಬಳಿ ಈಶ್ವರೀಯ ಪ್ರೀತಿಯ ಅಯಸ್ಕಾಂತವಿದೆ. ಯಾವುದೇ ಆತ್ಮನನ್ನು ಈಶ್ವರೀಯ ಪ್ರೀತಿಯ ಅಯಸ್ಕಾಂತದಿಂದ ತಂದೆಯ ಮಕ್ಕಳನ್ನಾಗಿ ಮಾಡಬಲ್ಲಿರಿ. ಬಾಪ್ದಾದ ಸೇವಾ ಕೇಂದ್ರಗಳಲ್ಲಿರುವವರಿಗೆ ವಿಶೇಷ ಹೃದಯದ ಆಶೀರ್ವಾದಗಳನ್ನು ಕೊಡ್ತಿದ್ದಾರೆ. ತಾವೆಲ್ಲರೂ ವಿಶ್ವದಲ್ಲಿ ಹೆಸರನ್ನು ಪ್ರಖ್ಯಾತ ಮಾಡಿದ್ದೀರಿ. ಮೂಲೆ ಮೂಲೆಯಲ್ಲಿ ಬ್ರಹ್ಮಾಕುಮಾರೀಸ್ ಹೆಸರನ್ನಂತೂ ಹರಡಿದ್ದೀರಲ್ಲವೇ? ಮತ್ತು ಬಾಪ್ದಾದರವರಿಗೆ ಎಲ್ಲದಕ್ಕಿಂತ ಬಹಳ ಇಷ್ಟವಾಗುವ ಮಾತೇನೆಂದರೆ, ಹೇಗೆ ಡಬಲ್ ವಿದೇಶಿಯರಾಗಿದ್ದೀರೋ ಅದೇ ರೀತಿ ಡಬಲ್ ವೃತ್ತಿಯನ್ನು ಮಾಡುವವರಾಗಿದ್ದೀರಿ.
ಬಹುತೇಕ ಮಂದಿ ಲೌಕಿಕ ವೃತ್ತಿಯನ್ನೂ ಮಾಡ್ತಾರೆ ಮತ್ತು ಅಲೌಕಿಕ ವೃತ್ತಿಯನ್ನೂ ನಿಭಾಯಿಸ್ತಾರೆ. ಬಾಪ್ದಾದ ನೋಡ್ತಾರೆ, ಬಾಪ್ತಾದರವರ ಟಿವಿ ಬಹಳ ದೊಡ್ಡದಾಗಿದೆ, ಇಂತಹ ದೊಡ್ಡ ಟಿವಿ ಇಲ್ಲಿಲ್ಲ ಅಂದಾಗ ಬಾಪ್ದಾದ ನೋಡ್ತಾರೆ, ಹೇಗೆ ಬೇಗ ಬೇಗನೆ ಮುರಳಿಯನ್ನು ಓದ್ತಾರೆ, ನಿಂತುಕೊಂಡೇ ತಿಂಡಿಯನ್ನು ತಿಂತಾರೆ, ಸಮಯದಲ್ಲಿ ತಮ್ಮ ಕೆಲಸದಲ್ಲಿಯೂ ತೊಡಗ್ತಾರೆ, ಚಮತ್ಕಾರ ಮಾಡ್ತಾರೆ. ಬಾಪ್ದಾದ ನೋಡಿ ನೋಡಿ ಹೃದಯದ ಪ್ರೀತಿಯನ್ನು ಕೊಡ್ತಾರೆ. ಬಹಳ ಒಳ್ಳೆಯದು. ಸೇವೆಗೆ ನಿಮಿತ್ತರಾಗಿದ್ದೀರಿ ಮತ್ತು ನಿಮಿತ್ತರಾಗುವ ಉಡುಗೊರೆಯಾಗಿ ಸದಾ ತಂದೆ ವಿಶೇಷ ದೃಷ್ಟಿಯನ್ನು ಕೊಡುತ್ತಿರುತ್ತಾರೆ. ಬಹಳ ಒಳ್ಳೆಯ ಲಕ್ಷ್ಯವನ್ನಿಟ್ಟುಕೊಂಡಿದ್ದೀರಿ, ಒಳ್ಳೆಯವರಾಗಿದ್ದೀರಿ, ಒಳ್ಳೆಯವರಾಗಿಯೇ ಇರ್ತೀರಿ, ಒಳ್ಳೆಯವರನ್ನಾಗಿ ಮಾಡ್ತೀರಿ. ಒಳ್ಳೆಯದು. ವರದಾನ: ಸರ್ವ ಖಜಾನೆಗಳನ್ನು ಮಿತವ್ಯಯದಿಂದ ಆಯಾ ವ್ಯಯ ಮಾಡುವಂತಹ ಸೂಕ್ಷ್ಮ ಪುರುಷಾರ್ಥಿ ಭವ. ಬಡ್ಜೆಟ್ ಮಾಡುವಂತಹ ಸೂಕ್ಷ್ಮ ಪುರುಷಾರ್ಥಿ ಭವ. ಹೇಗೆ ಲೌಕಿಕ ರೀತಿಯಲ್ಲಿಯೂ ಒಂದು ವೇಳೆ ಮಿತ ವ್ಯಯವಿಲ್ಲದೆ ಮನೆ ನಡೆಸಿದರೆ ಅದು ಸರಿಯಾದ ರೀತಿಯಲ್ಲಿ ನಡೆಯೋದಿಲ್ಲ. ಅದೇ ರೀತಿ ಒಂದು ವೇಳೆ ನಿಮಿತ್ತರಾಗಿರುವಂಥ ಮಕ್ಕಳು ಮಿತವ್ಯಯಿ ಆಗದಿದ್ದರೆ ಅವರ ಸೇವಾ ಕೇಂದ್ರವೂ ಸರಿಯಾಗಿ ನಡೆಯೋದಿಲ್ಲ. ಅದಾಗಿದೆ ಹದ್ದಿನ ಪ್ರವೃತ್ತಿ, ಇದಾಗಿದೆ ಬೇಹದ್ದಿನ ಪ್ರವೃತ್ತಿ. ಅಂದಾಗ ಸಂಕಲ್ಪ, ಮಾತು ಮತ್ತು ಶಕ್ತಿಗಳಲ್ಲಿ ಏನೇನು ಅಧಿಕವಾಗಿ ಖರ್ಚು ಮಾಡಿರುವೆ ಎಂದು ಚೆಕ್ ಮಾಡಿಕೊಳ್ಳುತ್ತೀರಿ. ಯಾರು ಸರ್ವ ಖಜಾನೆಗಳನ್ನು ಮಿತವ್ಯಯದ ಆಯಾ ವ್ಯಯ ಮಾಡಿ ಅದರ ಅನುಸಾರ ನಡೆಯುತ್ತಾರೆ ಅವರನ್ನೇ ಸೂಕ್ಷ್ಮ ಪುರುಷಾರ್ಥಿಗಳು ಎಂದು ಕರೆಯಲಾಗ್ತದೆ. ಅವರ ಸಂಕಲ್ಪ, ಮಾತು, ಕರ್ಮ ಹಾಗೂ ಜ್ಞಾನದ ಶಕ್ತಿಗಳು ಯಾವುದೂ ವ್ಯರ್ಥವಾಗಿ ಹೋಗೋದಿಲ್ಲ. ಸುವಾಕ್ಯ: ಸ್ನೇಹದ ಖಜಾನೆಯಿಂದ ಮಾಲಾಮಾಲಾಗಿ ಎಲ್ಲರಿಗೂ ಸ್ನೇಹ ಕೊಡಿ ಮತ್ತು ಸ್ನೇಹ ಪಡೆಯಿರಿ. ಅವ್ಯಕ್ತ ಸೂಚನೆ: ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಪವಿತ್ರತೆಯ ಶಕ್ತಿ ಪರಮಪೂಜ್ಯರನ್ನಾಗಿ ಮಾಡ್ತದೆ. ಪವಿತ್ರತೆಯ ಶಕ್ತಿಯಿಂದ ಈ ಪತಿತ ಪ್ರಪಂಚವನ್ನು ಪರಿವರ್ತನೆ ಮಾಡ್ತೀರಿ. ಪವಿತ್ರತೆಯ ಶಕ್ತಿ ವಿಕಾರಗಳ ಅಗ್ನಿಯಲ್ಲಿ ಸುಡುತ್ತಿರುವ ಆತ್ಮರನ್ನು ಶೀತಲರನ್ನಾಗಿ ಮಾಡ್ತದೆ. ಆತ್ಮವನ್ನು ಅನೇಕ ಜನ್ಮಗಳ ವಿಕಾರಗಳ ಬಂಧನದಿಂದ ಬಿಡಿಸ್ತದೆ. ಪವಿತ್ರತೆಯ ಆಧಾರದ ಮೇಲೆ ದ್ವಾಪರದಿಂದ ಈ ಸೃಷ್ಟಿ ನಿಂತಿದೆ. ಇದರ ಮಹತ್ವವನ್ನು ತಿಳಿದು ಪವಿತ್ರತೆಯ ಲೈಟಿನ ಕಿರೀಟವನ್ನು ಧಾರಣೆ ಮಾಡಿ. ಒಳ್ಳೆಯದು. ಓಂ ಶಾಂತಿ.